Hi hello, ಎಲ್ಲ ಹೇಗಿದ್ದೀರಿ? Welcome to Prakruthi village. ಇವತ್ತಿನ ವಿಡಿಯೋದಲ್ಲಿ ಅಣ್ಣನ ಬಗ್ಗೆ ಒಂದೆರಡು ಮನಮುಟ್ಟುವಂತಹ ಅದ್ಭುತವಾದ ಕವನಗಳು ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಂದು ಸರಿ ಕೇಳಿ. ತಪ್ಪು ಮಾಡಿದಾಗ ತಿದ್ದುವನು ನಮ್ಮಣ್ಣ, ಅಳುವಾಗ ಕಣ್ಣೀರು ಒರೆಸುವನು ನಮ್ಮಣ್ಣ, ಭಯವಾದಾಗ ಧೈರ್ಯ ಹೇಳುವನು ನಮ್ಮಣ್ಣ. ತಂದೆ ತಾಯಿ ಇಬ್ಬರ ಪ್ರೀತಿ ಒಟ್ಟಿಗೆ ಸಿಗುವುದು ಜಗತ್ತಿನಲ್ಲಿ ಅದು ಅಣ್ಣನಲ್ಲಿ ಮಾತ್ರ. ಅಭಿಮಾನದಲ್ಲಿ ಅಮ್ಮ, ಅಧಿಕಾರದಲ್ಲಿ ಅಪ್ಪ, ವಿಮರ್ಶೆಯಲ್ಲಿ ಶತ್ರು, ಕಲಿಸುವುದರಲ್ಲಿ ಗುರು. ನನ್ನ ಬದುಕಿನ ಮೊದಲ ಗೆಳೆಯ ಅಣ್ಣ ನೀನೇ. ನಾನು ಕೇಳಿದನೆಲ್ಲ ಕೊಡಿಸುವನು ನನ್ನಣ್ಣ, ಕಾಗೆ ಗುಬ್ಬಿ ಕತೆ ಹೇಳಿ ನಕ್ಕು ನಲಿಸುವನು ನಮ್ಮಣ್ಣ. ಯಾವಾಗಲೂ ನನ್ನ ಜೊತೆಯಲ್ಲಿ ಇರುವನು, ತಂದೆ ತಾಯಿಯಂತೆ ಪ್ರೀತಿ ತೋರಿರುವನು. ಅತ್ತಾಗ ಕಣ್ಣೀರಿಸುವನು ನನ್ನಣ್ಣ, ನಕ್ಕಾಗ ಎತ್ತಿ ಮುದ್ದಾಡುವನು ನನ್ನಣ್ಣ. ಕಷ್ಟದಲ್ಲಿದ್ದಾಗ ಧೈರ್ಯ ತುಂಬುವನು, ತಂದೆಯ ಕಾಳಜಿ ನೀಡಿ ಜೋಪಾನ ಮಾಡುವನು. ತಪ್ಪು ಮಾಡಿದಾಗ ಬೈದು ತಿದ್ದುವನು ನನ್ನಣ್ಣ, ದಾರಿ ಕಾಣದಾಗ ಕೈ ಹಿಡಿದು ನಡೆಸುವನು ನನ್ನಣ್ಣ. ಪ್ರೀತಿಯ ಅಣ್ಣ, ನೀನೆ ನನ್ನ ಬಾಳಿಗೆ ಬಣ್ಣ, ನೀನೆ ನಮಗೆಲ್ಲ ಧೈರ್ಯವಣ್ಣ. ನಗು ನಗುತ್ತಾ ಬಾಳು ನೀನು ನೂರು ಕಾಲ ಅಣ್ಣ. ಅಣ್ಣ ತಂಗಿ ಆಗೋಕೆ ರಕ್ತ ಹಚ್ಚಿಕೊಂಡು ಹುಟ್ಟಬೇಕಿಲ್ಲ, ಅಣ್ಣ ತಂಗಿ ಸಂಬಂಧದ ಪವಿತ್ರವಾದ ಬೆಲೆ ಗೊತ್ತಿದ್ರೆ ಸಾಕಾಗಲ್ವಾ? ಈ ಪ್ರಪಂಚದಲ್ಲಿ ನಿಜವಾದ ಅಣ್ಣ ತಂಗಿ ಅವರೇ ಆಗಿರುತ್ತಾರೆ. ರಾಣಿ ಆಗಬೇಕು ಅನ್ನೋ ಆಸೆ ಏನಿಲ್ಲ, ಆದರೆ ನನ್ನ ಪ್ರೀತಿಸು ನನ್ನ ಅಣ್ಣನ ಹೃದಯದಲ್ಲಿ ಯಾವಾಗಲೂ ನಾನೇ ರಾಣಿಯಾಗಿರಬೇಕು ಅನ್ನೋ ಆಸೆ. ಅಪ್ಪ ಅಮ್ಮನ ಪ್ರೀತಿ ಕೊಡುವ, ನನ್ನ ಕನಸುಗಳಿಗಾಗಿ ನಿಲ್ಲುವ, ನನಗಾಗಿ ಎನ್ನುವ ಅರ್ಪಿಸುವ ಏಕೈಕ ಜೀವ ನನ್ನ ಅಣ್ಣ. ಅಣ್ಣ ಅಂತ ಕರೆಯುವ ರಕ್ತ ಹಂಚಿಕೊಂಡು ಹುಟ್ಟಬೇಕಿಲ್ಲ, ಒಳ್ಳೆಯ ಮನಸ್ಸು ಒಳ್ಳೆಯ ಹೃದಯ ಇದ್ದರೆ ಸಾಕು, ಅವರೇ ನಿಜವಾದ ಅಣ್ಣ ತಂಗಿ. ಅಣ್ಣ ಅಣ್ಣ ಅನ್ನೋ ಮಂತ್ರದಲ್ಲಿ ಕೋಟಿ ದೇವರಿರುವನು, ಆ ಕೋಟಿ ದೇವರು ನಾ ಕಾಣೆ, ಅಣ್ಣನೆಂಬ ಪ್ರೀತಿ ದೇವರ ನಾ ಕಂಡೆ. ತಂದೆಯ ಪ್ರೀತಿಯ ಪ್ರತಿರೂಪ ನೀನಾದೆ, ನನ್ನೆಲ್ಲ ನೋವನ್ನು ನಿನ್ನದೆಂದೇ ನೋವಿಗೆ ಜೊತೆಯಾದೆ, ನಿನ್ನೆಲ್ಲ ನಗುವನ್ನು ನನ್ನದೆಂದೇ ನನ್ನ ಪ್ರೀತಿಯ ಅಣ್ಣ. ಅಣ್ಣ ನೀನು ಮಾಡಿದು ನ್ಯಾಯವೇ, ನಿನ್ನ ಪೆದ್ದು ತಂಗಿ ಸದಾ ನಗುತ್ತಿರಲೆಂದು ಜೀವನದ ಸಿಹಿಯನ್ನು ಮಾತ್ರ ನನಗೆ ನೀಡಿದೆ. ಕಹಿಯನ್ನು ಸ್ವೀಕರಿಸಿದ ಮುದ್ದು ಹೃದಯ ನೀನು. ನೀನು ಸ್ವಲ್ಪವೂ ಯೋಚಿಸಲಿಲ್ಲವೇಕೆ ಮುಂದೊಂದು ದಿನ ಕಹಿಯು ಕೂಡ ನಿನ್ನ ಪೆದ್ದು ತಂಗಿಯ ಜೀವನದ ಭಾಗವಾಗುವುದೆಂದು? ಏನು ಅದು ನಾನು ಅರಿಯದ ಮಾಡಿದ ತಪ್ಪಿಗೆ ಇಂದು ಬೆಲೆ ತರುವಂತಾಗಿದೆ ಮುದ್ದು ಅಣ್ಣ.
ಅದು ನೀನು ನೋವಿನ ಒಂದು ಪಾಲು ನನಗೆ ನೀಡಿದರೆ ಇಂದು ನಾನು ಜೀವನದಲ್ಲಿ ನೋವು ನಲಿವು ಎರಡು ಸಹಜ ಎಂದು ಸುಮ್ಮನಿರುತ್ತಿದ್ದೆ ನನ್ನ ಪೆದ್ದು ಅಣ್ಣ. ಅಣ್ಣ, ನೀನೆಂದು ಹೊಳೆಯುವ ನಕ್ಷತ್ರದಂತೆ ತಂಗಿಯ ಬಾಳಿಗೆ ಬೆಳಕು ನೀಡಿ ನೀನು ಕತ್ತಲೆಯಲ್ಲಿ ಉಳಿದವನು. ನನ್ನ ಜೀವನದ ಬಂಧು ನೀನು, ನಿನ್ನ ಪ್ರೀತಿಯ ಬಂಧ ನಾನು. ಉಳಿದೆಲ್ಲ ಜನ್ಮಕ್ಕೂ ನನ್ನಣ್ಣಯ್ಯ ನೀನಾಗಬೇಕೆಂದು ಆ ದೇವರಲ್ಲಿ ಬೇಡುವೆನು. ಅಣ್ಣ ಅಣ್ಣ ಅನ್ನೋ ಮಂತ್ರದಲ್ಲಿ ಕೋಟಿ ದೇವರಿರುವನು. ಆ ಕೋಟಿ ದೇವರು ನಾ ಕಾಣೆ, ಅಣ್ಣನೆಂಬ ಪ್ರೀತಿ ದೇವರು ನಾ ಕಂಡೆ. ತಂದೆಯ ಪ್ರೀತಿಯ ಪ್ರತಿರೂಪ ನೀನಾದೆ. ನನ್ನೆಲ್ಲ ನೋವನ್ನು ನಿನ್ನದೆಂದೇ ನೋವಿಗೆ ಜೊತೆಯಾದೆ. ನಿನ್ನೆಲ್ಲ ನಗುವನ್ನು ನನ್ನದೆಂದೇ ನನ್ನ ಪ್ರೀತಿಯ ಅಣ್ಣ. ಅಣ್ಣ, ನೀನು ಮಾಡಿದ್ದು ನ್ಯಾಯವೇ? ನಿನ್ನ ಪೆದ್ದು ತಂಗಿ ಸದಾ ನಗುತ್ತಿರಲೆಂದು ಜೀವನದ ಸಿಹಿಯನ್ನು ಮಾತ್ರ ನನಗೆ ನೀಡಿದೆ. ಕಹಿಯನ್ನು ಸ್ವೀಕರಿಸಿದೆ ಮುದ್ದು ಹೃದಯಿ ನೀನು. ನೀನು ಸ್ವಲ್ಪವೂ ಯೋಚಿಸಲಿಲ್ಲವೇಕೆ ಮುಂದೊಂದು ದಿನ ಕಹಿಯೂ ಕೂಡ ನಿನ್ನ ಪೆದ್ದು ತಂಗಿಯ ಜೀವನದ ಭಾಗವಾಗುವುದೆಂದು? ಏನು ಅದು ಆ ಅರಿಯದ ಮಾಡಿದ ತಪ್ಪಿಗೆ ಇಂದು ಬೆಲೆ ತರುವಂತಾಗಿದೆ ಮುದ್ದು ಅಣ್ಣ. ಅದು ನೀನು ನೋವಿನ ಒಂದು ಪಾಲು ನನಗೆ ನೀಡಿದ್ದರೆ ಇಂದು ನಾನು ಜೀವನದಲ್ಲಿ ನೋವು ನಲಿವು ಎರಡೂ ಸಹಜ ಎಂದು ಸುಮ್ಮನಿರುತ್ತಿದ್ದೆ ನನ್ನ ಪೆದ್ದು ಅಣ್ಣ. ಈ ಜೀವನ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ವಿಕಾರವೂ ಆಗಿದೆ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂಬಂತೆ ಒಬ್ಬರ ಸುಖದ ಸಿರಿವಂತಿಕೆಯಲ್ಲಿ ತೇಲಾಡುತ್ತಿರುತ್ತಾರೆ, ಇನ್ನೊಬ್ಬರಿಗೆ ಒಂದರ ಮೇಲೊಂದು ಕಷ್ಟಗಳ ಸುರಿ ಮಳೆಯೇ ಸುರಿಯುತ್ತಿರುತ್ತದೆ. ಅದು ಎಷ್ಟರ ಮಟ್ಟಿಗೆ ಎಂಬುದು ನನಗೆ ತಿಳಿಯದು. ಎಲ್ಲರ ಸುಖದ ಸಿರಿವಂತಿಕೆಯನ್ನು ಸಾರ್ಥಕ ಎಂದು ಭಾವಿಸಿದರು. ಆದರೆ ನಿಜವಾದ ಸಾರ್ಥಕ ಎಂದರೆ ಎಂತಹ ಕಷ್ಟದಲ್ಲೂ ಮುಗ್ಧ ನಗೆ ಬೀರುವವರು, ತಮ್ಮ ಮನಸ್ಸಿನಲ್ಲಿ ನೋವಿನ ಜ್ವಾಲಾಮುಖಿ ಇದ್ದರೂ ಹೊರಗೆ ನಗು ಮುಖದಲ್ಲಿ ಇರುವವರು ನಿಜವಾದ ಸಾಧಕ. ಅಣ್ಣ ತಂಗಿ ಅಂದರೆ ಕೈಗೂ ಕಣ್ಣಿಗೂ ಇರುವ ಸಂಬಂಧದ ಥರ ಇರಬೇಕು. ಕೈಗೆ ಪೆಟ್ಟಾದರೆ ಕಣ್ಣು ಅಳುತ್ತೆ, ಕಣ್ಣು ಅಳ್ತಾ ಇದ್ರೆ ಕೈ ಕಣ್ಣೀರನ್ನು ಒರೆಸುತ್ತದೆ. ಇದೇ ಅಲ್ವಾ ನಿಜವಾದ ಅಣ್ಣ ತಂಗಿ ಸಂಬಂಧ ಅಂದರೆ? ಅಣ್ಣನೆಂಬ ಪೆದ್ದನಿಗೆ ಮುದ್ದಿನ ತಂಗಿಯವಳು ಅಕ್ಕರೆಯ ಮಾತಾಡಿ ಸಕ್ಕರೆಯ ನಗು ತರುವಳು. ಸಿಟ್ಟು ತೋರುವ ನನ್ನ ಪೆದ್ದ ಬಟ್ಟು ಬಿಡದೆ ಕಾಡಿ ಪುಟ್ಟು ಮಾತಿನಲ್ಲಿ ಕಟ್ಟಿ ಹಾಕುವಳು ಈ ನನ್ನ ತಂಗಿ. ಬಾಳ ಬಾನಿನ ಭಾಸ್ಕರ ನೀನಾಗಿದ್ದರೂ ಚಂದ್ರಮುಖನಾಗಿ ಸ್ನೇಹ ತೋರಿದೆ. ಮೋಡದ ಮರೆಯಲ್ಲಿ ಕುಳಿತು ಜೊತೆಯಲ್ಲಿ ನೀಡಿದೆ. ರವಿ ಇಲ್ಲದೆಡೆ ಶಶಿಯಾಗಿ ದಾರಿ ತೋರಿದೆ. ಒಡ ಹುಟ್ಟಿದವಳ ಸ್ಥಾನ ನೀಡಿ ಜನ್ಮಗಳ ಬೆಸುಗೆ ಹಾಕಿದೆ. ನಿನ್ನ ಈ ಋಣದ ಹೇಗೆ ತೀರಿಸಲಿ ಸೋದರ, ಮತ್ತೊಮ್ಮೆ ನಿಮ್ಮೊಂದಿಗೆ ಹುಟ್ಟಿ ನಿನ್ನಯ ಹೃದಯದ ಮಿಡಿತವೇ ನಾನಾಗುವೆ ಅಣ್ಣ.
ಅಣ್ಣ ನೀನೆಂದು ಹೊಳೆಯುವ ನಕ್ಷತ್ರದಂತೆ ತಂಗಿಯ ಬಾಳಿಗೆ ಬೆಳಕು ನೀಡಿ ನೀನು ಕತ್ತಲೆಯಲ್ಲಿ ಉಳಿದವನು. ನನ್ನ ಜೀವನದ ಬಂಧು ನೀನು, ನಿನ್ನ ಪ್ರೀತಿಯ ಬಂಧ ನಾನು. ಉಳಿದೆಲ್ಲ ಜನ್ಮಕ್ಕೂ ನನ್ನಣ್ಣಯ್ಯ ನೀನಾಗಬೇಕೆಂದು ಆ ದೇವರಲ್ಲಿ ಬೇಡುವೆನು. ಅಣ್ಣ ಅಣ್ಣ ಅನ್ನೋ ಮಂತ್ರದಲ್ಲಿ ಕೋಟಿ ದೇವರಿರುವನು. ಆ ಕೋಟಿ ದೇವರು ನಾ ಕಾಣೆ, ಅಣ್ಣನೆಂಬ ಪ್ರೀತಿ ದೇವರು ನಾ ಕಂಡೆ. ತಂದೆಯ ಪ್ರೀತಿಯ ಪ್ರತಿರೂಪ ನೀನಾದೆ. ನನ್ನೆಲ್ಲ ನೋವನ್ನು ನಿನ್ನದೆಂದೇ ನೋವಿಗೆ ಜೊತೆಯಾದೆ. ನಿನ್ನೆಲ್ಲ ನಗುವನ್ನು ನನ್ನದೆಂದೇ ನನ್ನ ಪ್ರೀತಿಯ ಅಣ್ಣ. ಅಣ್ಣ ನೀನು ಮಾಡಿದ್ದು ನ್ಯಾಯವೇ? ನಿನ್ನ ಪೆದ್ದು ತಂಗಿ ಸದಾ ನಗುತ್ತಿರಲೆಂದು ಜೀವನದ ಸಿಹಿಯನ್ನು ಮಾತ್ರ ನನಗೆ ನೀಡಿದೆ. ಕಹಿಯನ್ನು ಸ್ವೀಕರಿಸಿದೆ ಮುದ್ದು ಹೃದಯಿ ನೀನು. ನೀನು ಸ್ವಲ್ಪವೂ ಯೋಚಿಸಲಿಲ್ಲವೇಕೆ ಮುಂದೊಂದು ದಿನ ಕಹಿಯು ಕೂಡ ನಿನ್ನ ಪೆದ್ದು ತಂಗಿಯ ಜೀವನದ ಭಾಗವಾಗುವುದೆಂದು? ಏನು ಅದು ಆ ಅರಿಯದ ಮಾಡಿದ ತಪ್ಪಿಗೆ ಇಂದು ಬೆಲೆ ತರುವಂತಾಗಿದೆ ಮುದ್ದು ಅಣ್ಣ. ಅದು ನೀನು ನೋವಿನ ಒಂದು ಪಾಲು ನನಗೆ ನೀಡಿದ್ದರೆ ಇಂದು ನಾನು ಜೀವನದಲ್ಲಿ ನೋವು ನಲಿವು ಎರಡೂ ಸಹಜ ಎಂದು ಸುಮ್ಮನಿರುತ್ತಿದ್ದೆ ನನ್ನ ಪೆದ್ದು ಅಣ್ಣ. ಈ ಜೀವನ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ವಿಕಾರವೂ ಆಗಿದೆ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂಬಂತೆ ಒಬ್ಬರ ಸುಖದ ಸಿರಿವಂತಿಕೆಯಲ್ಲಿ ತೇಲಾಡುತ್ತಿರುತ್ತಾರೆ, ಇನ್ನೊಬ್ಬರಿಗೆ ಒಂದರ ಮೇಲೊಂದು ಕಷ್ಟಗಳ ಸುರಿ ಮಳೆಯೇ ಸುರಿಯುತ್ತಿರುತ್ತದೆ. ಅದು ಎಷ್ಟರ ಮಟ್ಟಿಗೆ ಎಂಬುದು ನನಗೆ ತಿಳಿಯದು. ಅಣ್ಣನೆಂದರೆ ಪ್ರೀತಿಯ ಚಿಲುಮೆ, ಅದಕ್ಕೆ ಸರಿಸಾಟಿಯಾಗಿರುವುದು ನನ್ನ ಪ್ರೀತಿಯ ಒಲುಮೆ. ಆ ಭಾನು ಜಗತ್ತಿಗೆಲ್ಲ ಬೆಳಕಾಗಿರುವನು, ಈ ಭಾನುವಿನ ಜಗತ್ತೇ ತನ್ನ ಅಣ್ಣನಾಗಿರುವನು. ಅಣ್ಣ ನೀನು ಕನಸುಗಳ ಸರಮಾಲೆಯಲ್ಲಿ ಯಶಸ್ಸಿನ ಗಾಳಿಪಟ ಹಾರಲಿ. ಇಲ್ಲಿ ಏಳೆಂಟು ಸಾಲುಗಳಲ್ಲಿ ಹೇಳಲಾರದಷ್ಟು ಭಾವನೆಗಳಲ್ಲಿ ಈ ಕವನಗಳನ್ನು ಮುಗಿಸಲು ಮನಸ್ಸಿಲ್ಲ. ಆದರೂ ಕೆಲವು ಸಾಲುಗಳಲ್ಲಿ ಸೋದರ ಬಾಂಧವ್ಯದ ನಮ್ಮ ಸಂಬಂಧವನ್ನು ಹೇಳಿರುವೆನಿಲ್ಲಿ.